ಫಸ್ಟ್ ಆಫ್ ಆಲ್ ನಾನು ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ನಲವತ್ತ ಎಂಟನೇ ಹುಟ್ಟುಹಬ್ಬದ ಪರವಾಗಿ ಶುಭಾಶಯಗಳನ್ನು ಕೋರುತ್ತೇನೆ. ಅವರ ಜೀವನದಲ್ಲಿ ಇನ್ನೂ ಸಹ ತುಂಬ ಮುಂದುವರಿಬೇಕಂತೇಳಿ ನಾನು ಕೇಳ್ಕೊಳ್ತೇನೆ ದೇವರ ಹತ್ರ. ಅದೇ ರೀತಿ ಅವರ ಕುಟುಂಬ, ಸಂಸಾರ ಮತ್ತು ಮಕ್ಕಳಿಗೆ, ಅವರಿಗೆ ಯಾವ ಜ- ಯಾವುದೇ ವಿಷಯದಲ್ಲಿ ತೊಂದರೆ ಆಗದಂತೆ ಆ ನಮ್ಮ ಆ, ಅಮ್ಮನವರು ಆ, ಅವ್ರನ್ನ ಕಾಪಾಡಬೇಕಂತ ನಾನು ಕೇಳ್ಕೊಳ್ತೀನಿ. ಇನ್ನೊಂದು ಹೇಳೋದಂದ್ರೆ, ಅವ್ರದ್ದು ಹೇಗೆ ಒಂದು ಒಳ್ಳೆಯ ಗುಣ, ಮಹೇಶ್ ಬಳಬಟ್ಟಿ ಅವರು ಒಂದು ಹಡಪ ಸಮಾಜವನ್ನು ಹೇಗೆ ಮುಂದೆ ಕ- ತಗೊಂಡು ಹೋಗ್ತಿದ್ದಾರೆ, ಅವ್ರನ್ನ ಯಾತಕ್ಕಾಗಿ ಆ ಸಂಘದ ಒಂದು ಆ, ಸಮಾಜದ ಅಧ್ಯಕ್ಷನಾಗಿ ಮಾಡಿದ್ದಾರೆ ಅಂತೇಳಿ ಇವತ್ತು ನನಗೆ ಗೊತ್ತಾಯಿತು. ಯಾಕಂದರೆ ಅವರಿಗೆ ಆತ್ಮೀಯರು ತುಂಬ ಜನ ಇದ್ದಾರೆ. ಅವರಿಗೆ ಈ ಆತ್ಮೀಯರಿದ್ದಂಥ ಕಾರಣದಿಂದ ಈ ಒಂದು ಹಡಪ ಸಮಾಜದ ಅಧ್ಯಕ್ಷನ ಮಾಡಿದ್ದಾರೆ. ಇದೇ ರೀತಿ ಇನ್ನು ಮುಂದೆ ಬರುವ ಕೆಲವು ನಮ್ಮ ಕನ್ನಡ ಸಮಾಜದಲ್ಲಿ ಬೇರೆ ಬೇರೆ ಪದಗಳನ್ನು ತಗೊಂಡು ಅವರು ಇನ್ನೂ ಸಹ ಮುಂದೆ ಮುಂದೆ ಹೋಗಿ ಹಡಪ ಸಮಾಜ ಆಗಲಿ, ಕನ್ನಡ ಸಮಾಜ ಆಗಲಿ, ಬೇರೆ ಯಾವುದೇ ಸಮಾಜ ಆಗಲಿ, ಅವ್ರನ್ನ ಮುಂದೆ ಕರ್ಕೊಂಡು ಹೋಗ್ ಹೋಗಿ ಹೋಗಬೇಕಾಗಿ ನಾನು ಅವ್ರ ಹತ್ರ ಕೇಳ್ಕೊಳ್ತೇನೆ. ಮತ್ತು ನಮ್ಮ ಕನ್ನಡ ಸಮಾಜದವರು ಅವರನ್ನು ಪ್ರೀತಿ ಹೇಗೆ ಮಾಡ್ತಿದ್ದಾರೆ, ಇನ್ನು ಮುಂದೆ ಇದಕ್ಕಿಂತ ಜಾಸ್ತಿ ಪ್ರೀತಿ ಮಾಡಿ ಒಂದು ರಾಜಕೀಯದಲ್ಲಿ ಸಹ ಅವ್ರು ಮುಂದೆ ಬರಬೇಕಂತೇಳಿ ನನ್ನದೊಂದು ಆಸೆ. ಅಂದರೆ ನಮ್ಮೊಂದು ವಾರ್ಡ್ ಮೆಂಬರ್ ಆಗಲಿ, ಪಂಚಾಯತಿಯಲ್ಲಿ ಆಗಲಿ ಬಂದವ್ರನ್ನ ಆ, ಒಂದು ನಮ್ಮ ಹಡಪ ಸಮಾಜಕ್ಕೆ, ಕನ್ನಡ ಸಮಾಜಕ್ಕೆ ಒಂದು ನಮ್ಮ ಈಗ ತಾನೇ ಅವರು ನಮ್ಮ ರುದ್ರೇಶ್ವರ ಹೇಳಿದ್ರು, ನಮ್ಮ ಕನ್ನಡದ ಕಣ್ಮಣಿ ಅಂತೇಳಿ. ಈ ಒಂದು ವರ್ಡು ಅವ್ರಿಗೆ ನಿಜವಾಗ್ಲೂ ಸೂಟ್ ಆಗ್ತದೆ. ಇದೇ ರೀತಿ ಅವರು ಮುಂದೆ ಬರಲಿ, ಮುಂದೆ ಹೋಗ್ಲಿ, ಮುಂದೆ ಇರಲಿ ಅಂತೇಳಿ ನಾವು ಎಲ್ಲರ ಹತ್ರ ದೇವಿ ಹತ್ರ ಕೇಳ್ಕೊಂಡು ಅವ್ರಿಗೆ ಇನ್ನೊಂದ್ಸಲ ನಾವು ಇದು ಅವರು ಹುಟ್ಟುದ ದಿನದ ಜನ್ಮದಿನದ ಶುಭಾಶಯವನ್ನು ಕೋರ್ತಿದ್ದೇವೆ. ನಮಸ್ಕಾರ.
ಆ, ಮಹೇಶ್ ಬಳಬಟ್ಟಿ ಒಬ್ಬ ಆತ್ಮೀಯ ಸ್ನೇಹಿತನೂ ಹೌದು, ನಮ್ಮ ಸಂಬಂಧದಲ್ಲಿ ಒಬ್ಬ ಅಳಿಯನೂ ಹೌದು. ಆ, ನಮ್ಗೆ ಇವತ್ತೆಷ್ಟು ಸಂತೋಷ ಅನಿಸೈತಿ ಅಂದ್ರೆ, ಅವನಿಗೆ ಎಷ್ಟು ಸಂತೋಷ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನನಗೆ ಮಾತ್ರ ತುಂಬ ಸಂತೋಷ ಆಗೈತಿ. ಯಾಕಪ್ಪ ಅಂದ್ರೆ ಸುಮಾರು ಇಪ್ಪತ್ತು ವರ್ಷಗಳಿಂದ ನಾವೊಂದು ಕೂಡಿ ಒಡನಾಟದಿಂದ ಬೆಳೆದೆವು. ಇವತ್ತು ಬಹಳ ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮ ನೋಡಿ ನಮಗೂ ಬಹಳ ಸಂತೋಷ ಆಯಿತು. ಯಾಕಂದ್ರೆ ಫ್ಯಾಮಿಲಿಗೂ ಒಂದು ನೆಮ್ಮದಿ ಕೊಡುವಂಥ ದಿವಸ. ಅವನು ಇದೇ ರೀತಿ ಇವತ್ತು ನಲವತ್ತೆಂಟು ವರ್ಷಗಳನ್ನು ಗತಿಸಿ ನಲವತ್ತೊಂಬತ್ತಕ್ಕೆ ಕಾಲಿಡಲಿ, ನಲವತ್ತೊಂಬತ್ತು ಕೂಡ ಸುಖಮಯವಾಗಿದ್ದು ನಲವತ್ತು ಐವತ್ತೂ ಹಿಂಗೆ ಇದನ್ನ ಆಚರಣೆ ಮಾಡ್ಕೊಂತ ಹೋಗಲಿ. ಅವನಿಗೆ ಭಗವಂತ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಯಾಕಂದ್ರೆ ಆ, ಅವನಲ್ಲಿ ಬಾ ಸ್ವಭಾವ ಹಿಂಗೈತಲ್ಲ, ಯಾರ ದೃಷ್ಟಿಯಿಂದ ನೋಡ್ದಲ್ಲ, ಎಲ್ಲರೂ ತನ್ನ ಮೇಲೆ ನೋಡ್ತಾನ. ಅದಕ್ಕಾಗಿ ಇಷ್ಟ ಜನ ಅವನಿಂದ ಬರ್ತಾರಂತ ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ ಎಲ್ಲರಿಗೂ. ಮಹೇಶ್ ಅವ್ರ ಬರ್ಡೇ ಅನ್ನೋದು ನಮಗೆ ಬೆಳಿಗ್ಗೆ ಹತ್ತು ಗಂಟೆಗೆ ಗೊತ್ತಾಯ್ತು ರೀ. ನಮ್ಮ ಗೆಳೆಯರೊಬ್ರು ಬಂದರು ಹಸುಲಿಂದ, ಮಹೇಶ್ ಅವ್ರ ಬರ್ಡೇ ಐತಿ ನಿಮ್ಗೆ ಗೊತ್ತಿಲ್ಲ ಅಂತಿದ್ರು. ಅರೆ ಗೊತ್ತಿಲ್ಲ ಅನ್ಕೊ ಅವಾಗ ಸಡನ್ಲಿ ಪ್ಲಾನ್ ಮಾಡಿದ್ವಿ. ಅದ ಹೊತ್ತಿಗೆ ಮಹೇಶ್ ಅವ್ರ ಕಾಲ್ ಬಂತು, ಬರೋಣ ಉಪಂದ್ರ ಎಲ್ಲೇ ಕುಂತೀವಿ ಮಾಡೋಣ ಗ್ರ್ಯಾಂಡ್ ಸ್ವಲ್ಪ ಇದು ಶಾರ್ಟ್ ಟೈಮ್ ಆದ್ರೂ ಇವತ್ತು ಮೂರು ಗಂಟೆಗೆ ನಾವು ಏ, ಜಾಗನೂ ಫಿಕ್ಸ್ ಮಾಡಿದ್ದು. ಬೀಚಲ್ಲಿ ಮಾಡೋಣ, ಅಲ್ಲಿ ಮಾಡೋಣ, ಇಲ್ಲಿ ಬೇಡ, ಇವ್ರ ಏರಿಯಾದಲ್ಲೇ ಮಾಡೋಣ, ಒಂದು ನಲವತ್ತೆಂಟನೇ ಹುಟ್ಟದಬ್ಬ ಒಂದು ಆಚರಣೆ ಮಾಡೋಣ, ಎಲ್ಲರಿಗೆ ಕರೆಯೋದು ಮಾಡೋಣ ಅಂತೇಳಿ ಶಾರ್ಟ್ ಟೈಮ್ ಇವತ್ತು ಮಾಡ್ಕೊಂಡು ಎಲ್ಲ ಅರೇಂಜ್ ಮಾಡಿದ್ವಿ.
ಅದಕ್ಕಾಗಿ ಅವ್ರಿಗೆ ಹೇಳ್ತೀನಿ, ನಲವತ್ತೆಂಟನೇ ವರ್ಷದ ಮಹೇಶ್ ಬಳಬಟ್ಟಿ ಅವರಿಗೆ.
ಯಾವ ತರ ಒಂದು ಸಂಬಂಧ ಐತ್ರಿ ನಿಮ್ಗೆ?
ಅವ್ರದ್ದು ನಮ್ದು ಅಂದ್ರೆ ಅಜ್ಜನ ಒಂದು ನಮ್ಮ ಒಂದು ಏನು ಎರಡು ಜೀವ ಒಂದು ಒಂದೇ ಅಂತಾರೆ, ಆ ಥರ ಜೀವ ಆ, ನಮ್ಮ ಜೀವದ ಗೆಳೆಯ ಥರ ಇದ್ದೀವಿ ನಾವು ಸ್ನೇಹಿತ ಇಬ್ರು. ಅದು ಇನ್ನೂ ಹೋದ್ರು ಅನ್ನಾಗಿದ್ದೀವಿ ಕೇಕ್ ನಮ್ಮ ಗೆಳೆತನ ಹೀಗೆ ಇರಲಿ ಅಂತ ಇನ್ನೂ ಹುಡುಗರಿಗೆ ಅಂತಂದ. ಅದೇ ಥರ ನಮ್ಮ ಜೀವ ಅಂತ ಇದಾದಿವಿ ಅಜ್ಜಾರ ಆಯ್ತು. ಬೆಳಗ್ಗೆಯಿಂದ ಅವರು ಇಲ್ಲೇ ಅದಾರೆ, ಮೂರು ಗಂಟೆಯಿಂದ ಅವ್ರು ಮನೆಗೆ ಇಲ್ಲ, ಇಲ್ಲೇ ಎಲ್ಲ ಅರೇಂಜ್ ಮಾಡೋದು. ಶಾರ್ಟ್ ಟೈಮ್ದಲ್ಲಿ ಮಾಡಿ ಅವರ ಬರ್ಡೇವನ್ನು ಯಶಸ್ವಿ ಮಾಡಿದ್ವಿ ಅಂತ ಹೇಳ್ತೀನಿ. ಒನ್ಸ್ ಅಗೇನ್ ಮಹೇಶ್ ಬಳಬಟ್ಟಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಇವತ್ತು ಅವರಿಗೆ ನಾವು ಸಮಸ್ತ ಗೋವಾ ಕನ್ನಡಿಗ ಪರವಾಗಿ ಮತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅವರಿಗೆ ನಲವತ್ತೆಂಟನೇ ಹುಟ್ಟುಹಬ್ಬವನ್ನು ಶುಭಾಶಯ ಕೋರ್ತೇವೆ. ಅದೇ ರೀತಿ ಅವರು ಒಂದು ಅಖಿಲ ಗೋವಾ ವೀರಶೈವ ಹಡಪದ ಅಪ್ಪಣ್ಣ ಸಮಾಜದ ಒಂದು ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಕನ್ನಡ ರಕ್ಷಣಾ ವೇದಿಕೆ ರಾಜ್ಯ ಸಲಹೆಗಾರರು ಇದ್ದಾರೆ. ತುಂಬಾ ಒಂದು ಅಚ್ಚುಕಟ್ಟಾಗಿ ಸಂಘಟನೆ ಕೆಲಸ ಆಗಲಿ, ಏನೇ ಒಂದು ಕನ್ನಡಿಗರದ ಒಂದು ಏನೇ ಇದ್ರು ಅವ್ರು ಅಚ್ಚುಕಟ್ಟಾಗಿ ಮಾಡ್ತಾರೆ. ಹಿಂಗಾಗಿ ಅವ್ರಿಗೆ ತುಂಬಾ ಸಂತೋಷ ಅನಿಸುತ್ತೆ. ಯಾವುದೇ ಒಂದು ಕಾರ್ಯಕ್ರಮ ಅಲ್ಲಿ ಅವರು ಡೇ ನೈಟ್ ಅನ್ನೋದಲ್ಲದೆ ನಮ್ಮ ರಕ್ಷಣಾ ವೇದಿಕೆದಲ್ಲಿ ಈಗ ಆಲ್ರೆಡಿ ಅವರು ಒಂದು ಮೂರು ವರ್ಷದಿಂದ ಕೆಲಸವನ್ನು ಮಾಡ್ಕೋತಾ ಬಂದಿದ್ದಾರೆ, ಸೇವೆಯನ್ನು. ಹಿಂಗಾಗಿ ಅವ್ರು ಯಾವುದೇ ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ಕನ್ನಡಿಗರ ಸಮಸ್ಯೆ ಆಗಲಿ, ಅವರು ಯಾವತ್ತೂ ಒಂದು ಬೆನ್ನೆಲುಬಾಗಿ ಒಂದು ಕಾರ್ಯವನ್ನು ಮಾಡ್ಕೋತಾ ಬಂದಿದ್ದಾರೆ. ತುಂಬಾ ಸಂತೋಷ ಅನಿಸುತ್ತೆ. ಇವತ್ತಿನ ದಿನದಲ್ಲಿ ನಾವು ಅವ್ರ ಬರ್ಡೇದಲ್ಲಿ ನಾವು ಇದೀವಿ. ಹಿಂಗಾಗಿ ಮತ್ತೊಮ್ಮೆ ಅವ್ರಿಗೆ ನಾನು ಶುಭಾಶಯ ಕೋರ್ತೀನಿ. ನಮಸ್ಕಾರ.
ಮೊದಲಿಗೆ ಮಹೇಶ್ ಅಣ್ಣಗ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ಎಲ್ಲ ಗೋವಾ ಕನ್ನಡಿಗರು, ಎಲ್ಲ ಸಂಘಟನೆ ಕಾರ್ಯಕರ್ತರು, ಇನ್ನೂ ಅನೇಕ ಹಿರಿಯರು ನಮ್ಮ ಇಲ್ಲಿ ಕೂಡಿ ಇವತ್ತಿನ ದಿವಸ ಈ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ಆಚರಣೆ ಮಾಡಲಿಕ್ಕೆ ಕೂಡಿದ್ದೀವಿ. ಯಾಕೆ ಕೂಡಿಯಪ್ಪ ಅಂತಂದ್ರೆ ಆ ವ್ಯಕ್ತಿ ಹಿಂಗದನಪ್ಪ ಅಂತಂದ್ರೆ ಯಾರಿಗೂ ಯಾವತ್ತೂ ಕೀಳುವಾಗಿ ನೋಡುವಂಥ ವ್ಯಕ್ತಿ ಅಲ್ಲ. ಯಾವುದೇ ಒಂದು ಕೆಲಸ ಕೊಟ್ರಪ್ಪ ಅಂದ್ರೆ ಅದು ನನ್ನ ಸ್ವಂತ ಕೆಲಸ ಅಂತಂದು ನಿಭಾಯಿಸುವಂಥ ತಾಕತ್ತು ದೇವರು ಅವ್ರಿಗೆ ಕೊಟ್ಟಿದ್ದಾನೆ. ಅದಕ್ಕೋಸ್ಕರ ಇವತ್ತಿನ ದಿವಸ ಎಲ್ಲ ಸರ್ವಧರ್ಮ ಆಗಿರ್ಬೋದು ಹಾಗೂ ಸರ್ವ ಸಂಘಟನೆ ಕಾರ್ಯಕರ್ತರಾಗಿರ್ಬೋದು, ಗೋವಾದಲ್ಲಿರುವ ಎಲ್ಲ ಕನ್ನಡಿಗರು ಕೂಡಿ ಇವತ್ತ ಈ ನಮ್ಮ ಮಹೇಶ್ ಅಣ್ಣನ ಹುಟ್ಟುಹಬ್ಬ ಆಚರಣೆ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೀವಿ. ಇದೇ ಥರ ಭಗವಂತ ಅವನಿಗೆ ಇದಕ್ಕಿಂತ ಹೆಚ್ಚಿ ಹೆಚ್ಚಿನ ಒಂದು ಸಾಮರ್ಥ್ಯವನ್ನು ಕೊಟ್ಟು, ತಾಕತ್ತನ್ನು ಕೊಟ್ಟು, ಇನ್ನು ಬರುವ ವರ್ಷ ಇದಕ್ಕಿಂತ ವಿಜೃಂಭಣೆಯಿಂದ ಮಾಡಲಿಕ್ಕೆ ಭಗವಂತ ಅವನಿಗೆ ತಾಕತ್ತು ಕೊಡಲಿ ಅಂತಂದು ನಾ ದೇವ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಆ, ನಮಸ್ಕಾರ. ಆ, ಇವತ್ತಿನ ಈ ಒಂದು ಶುಭ ಸಂಜೆಯಲ್ಲಿ ಆ, ನಮ್ಮ ಕನ್ನಡಿಗರ ಕಣ್ಮಣಿಯಾದಂಥ ಶ್ರೀ ಮಹೇಶಣ್ಣ ಬಳಬಟ್ಟಿಯವರ ನಲವತ್ತೊಂಬತ್ತನೇ ವರ್ಷದ ಜನ್ಮದಿನ ಆಚರಣೆ ಸಲುವಾಗಿ ಗೋವಾದ ವಿವಿಧ ಭಾಗಗಳಿಂದ ಕನ್ನಡ ಸಂಘಟನೆಗಳ ಪ್ರಮುಖರು ಇರ್ಬೋದು, ಕನ್ನಡ ಸಂಘಗಳ ಅಧ್ಯಕ್ಷರಿರ್ಬೋದು, ಬಂದು ಇವತ್ತಿನ ದಿವಸ ಆ, ಅವರ ಒಂದು ಜನ್ಮದಿನವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಆ, ಬಹಳ ಖುಷಿ ಅನಿಸುತ್ತೆ. ಆ, ಅವರ ಹೊಟ್ಟೆ ಒಟ್ಟಿಗೆ ನಾವು ಬಹಳ ಹತ್ತಿರದ ಒಡನಾಟಿಗಳು. ಆ, ಪ್ರತಿಯೊಂದು ವಿಷಯದಲ್ಲಿ ಅವರು ನಮ್ಮನ್ನ ಹುರಿದುಂಬಿಸ್ತಾ ಬಂದಿದ್ದಾರೆ. ಆ, ಕನ್ನಡ ಪರ ಸಂಘಟನೆಗಳ ಇದು ಇರ್ಬೋದು, ಸಂಘಟನೆ ಇರ್ಬೋದು, ಯಾವುದಾದ್ರು ಒಂದು ಸಮಾಜದಲ್ಲಿ ಕೆಲಸ ಮಾಡ್ ಮಾಡ್ಬೇಕಪ್ಪ ಅಂತಂದ್ರೆ, ಆ, ನೋಡ್ರಿ ಈ ಟೈಮಿಗೆ ಈ ಕೆಲಸ ಮಾಡ್ಬೇಕಾಗಿತ್ತು, ನೀವು ಮಾಡಿಲ್ಲ, ನಾ ಯಾಕೆ ಮಾಡಿಲ್ಲ, ನೀವು ಮಾಡ್ರಿ, ನಾವು ನಿಮ್ಮ ಜೊತೆ ಇದೀವಿ, ಕೈ ಜೋಡಿಸ್ತೀವಿ ಅಂತೇಳಿ ಸದಾ ನಮ್ಮನ್ನು ಅವರು ಹುರಿದುಂಬಿಸ್ತಾ ಬಂದಿದ್ದಾರೆ. ಆ, ಈ ಹಿಂದೆ ಗೋಕಾಕದಲ್ಲಿ ನೆರೆ ಬಂದಂಥ ಸಮಯದಲ್ಲಿ ನಮ್ಗೆ ಪರ್ಸನಲಿ ಫೋನ್ ಮಾಡಿ, ನೋಡ್ರಿ ಅಲ್ಲಿ ಕನ್ನಡಿಗರು ಆ, ತ- ತೊಂದರೆಯಲ್ಲಿದ್ದಾರೆ, ನಾವು ಆ್ಯಸ್ ಎ ಗೋವಾ ಕನ್ನಡಿಗರಾಗಿ ನಾವು ಅವ್ರಿಗೆ ಬೆಂಬಲಕ್ಕೆ ನಿಲ್ಲೋಣ, ಅವ್ರಿಗೇನು ದವಸ ಧಾನ್ಯಗಳು ಬೇಕು, ಅವ್ರಿಗೆ ಏನಲ್ಲಿ ದಿನಚರಿಗಳು ಏನು ಬೇಕಾದಂತೂ ಇಲ್ಲಿಂದ ಓದು, ನಾವು ನಿಮ್ಮೊಟ್ಟಿಗೆ ಇದ್ದೀವಿ ಅಂತೇಳಿ ಅವ್ರ ಕಣ್ಣೀರು ಒರೆಸೋಣ, ನಾವು ಸದಾ ನಿಮ್ಮೊಟ್ಟಿಗೆ ಇರ್ತೀವಿ ಅಂತೇಳಿ ಅವ್ರು ನಮ್ಮನ್ನ ಆ, ನಮ್ಮ ಕನ್ನಡ ಸಂಘವನ್ನು ಹುರಿದುಂಬಿಸ್ತಾ ಆ, ನಾವು ನಿಮ್ಮೊಟ್ಟಿಗಿದ್ದೀವಿ, ಇಲ್ಲಿ ಆ, ಅವರಿವರೆನ್ನದೇ ಯಾವುದೇ ಭೇದ ಭಾವ ಮಾಡದೆ ನಾವೆಲ್ಲರೂ ಒಗ್ಗಟ್ಟಾಗಿರೋಣ ಅಂತ ಹೇಳಿ ಆ, ಎಲ್ಲಿ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಕನ್ನಡ ಸಂಘಗಳ ನಡುಕ ಆ, ಮನಸ್ತಾಪಗಳದಾವ, ಅವನ್ನೆಲ್ಲ.
ಆ, ನಮಸ್ಕಾರ. ಶ್ರೀ ಮಾಲ್ಸಾ ನಾರಾಯಣಿ ನಮಃ. ಆ, ಹೇಳಲಿಕ್ಕೆ ಏನು ಬಯಸ್ತೀನಿ ಅಂದರೆ, ಇವತ್ತಿನ ದಿನ ನಂದು ನಲವತ್ತೆಂಟು ಮುಗಿದು ನಲವತ್ತೊಂಬತ್ತು ವಯಸ್ಸು ಸ್ಟಾರ್ಟ್ ಆಯಿತು. ಇವತ್ತು ನಾವು ಏನು ಬಡ್ಡೆ ಬೇಡ ಅಂತ ನಾ ಇದು ಮಾಡಿದೆ. ಯಾಕೆ ಹೋದ ವರ್ಷ ಮೊನ್ನೆ ಮ- ಆ, ಏನಪ್ಪ ವಾರ್ಷಿಕೋತ್ಸವ ಹೊಸ ಮಾಡಿದ್ದೀವಿ, ಅದು ಬೇಡ ಅಂದೆ. ಆದ್ರೆ ಮಾವರು ಮತ್ತು ನಮ್ಮ ಬಸುಗೌಡರು ಮತ್ತು ನಮ್ಮ ರಮೇಶ್ ಗೌಡರು ಮತ್ತು ನಮ್ಮ ಮಹೇಶ್ ಆಲೂರವರು ಮಧ್ಯಾಹ್ನ ಒಂದು ಏನೋ ಫೋನ್ ಮಾಡಿದ್ರು, ಏ ಇಲ್ಲಪ್ಪ ಇವತ್ತು ಮಾಡೋದಂದ್ರೆ ಮಾಡೋದು ಅಂತಂದು. ಇವತ್ತು ಮಾಡಿ ಒಂದು ಪ್ಲಾನ್ ಮಾಡಿದ್ರು. ಆ, ಮಾಡಿ ಇವತ್ತು ಈ ಥರ ಒಂದು ರೂ- ರೂಪ ತರಲಿಕ್ಕೆ ಇವು ನಮ್ಮ ರುದ್ರೇಶ ಸ್ವಾಮಿಗಳು, ನಮ್ಮ ರಮೇಶ್ ಅವರು ತುಂಬ ಇದಿದೆ. ನಮ್ಮ ಆತ್ಮೀಯ ಮಾವರದಾರ ಅವರು. ಆದ್ರೆ ಮಾವ ಅಂದ್ರೆ ಒಂದು ದೋಸ್ತಿನ್ಕಿಂತ ಹೆಚ್ಚಿಗೆ ಅದಾರ. ಹೀಗೆ ಹೇಳಲಿಕ್ಕೆ ಬಯಸ್ತೇನೆ ರಮೇಶ್ ಅವ್ರಿಗೆ ಅಥವಾ ಅವ್ರಿಗೆ.
ಇದೇ ಇದೇ ತರ ಒಂದು ಎಲ್ಲಾ ಕನ್ನಡಿಗರು ಒಕ್ಕಟ್ಟಾಗಿ ಇದೇ ತರ ಒಂದು ಇದು ಮಾಡ್ಬೇಕ್ರ, ಒಕ್ಕಟ್ಟ ಇರ್ಬೇಕಂತ
ಹಾಂ ಸರ್, ಹೌದು ಸರ್. ಇದೇ ಥರ ಒಕ್ಕಟ್ಟಿರ್ಲಿಕ್ಕೆ ನಮ್ಮ ಹಿರಿಯ ಲೀಡರ್ ಅದಾರ, ನಮ್ಮ ಮುರಳಿ ಮೋಹನ್ ಶೆಟ್ರು ಅವರ ಆಶೀರ್ವಾದ ಇದೆ. ಸ- ನಮ್ಮ ಬಿ ಜೆ ಪಿ ಸೆಲ್ನ ಕನ್ವೀನರ್ ಅವರು. ಅವರು ಎಲ್ಲ ಸಂಘಟನೆಗಳಿಗೂ ಒಂದೇ ಮಾತು ಹೇಳ್ತಾರೆ, ಎಲ್ಲರೂ ಕನ್ನಡಿಗರು ಒಗ್ಗಟ್ಟಾಗ್ರಿ ಒಗ್ಗಟ್ಟಾಗ್ರಿ ಅಂತಂದು. ಕೆ- ಅದು ಹೇಳ್ತಾ ಇದ್ದಾರೆ, ಕೆ ಆಗ್ತಾ ಇದೆ, ಇಲ್ಲ ಅಂತಿಲ್ಲ. ಆ, ಕೆಲವೊಂದು ಆಗ್ತಾ ಇದೆ. ಆ, ಮುರಳಿ ಮೋಹನ್ ಶೆಟ್ರ್ ಆಗ್ಬೋದು, ನಮ್ಮ ಯಾರು ನಮ್ಮ ಹನುಮಂತಪ್ಪ ಶಿರು ರೆಡ್ಡಿ ಅವ್ರು ಆಗ್ಬೋದು, ಆ, ಕೆಲವೊಂದು ದೊಡ್ಡ ದೊಡ್ಡ ಮುಖಂಡರು ಎಲ್ಲರೂ ಮಾಡ್ತಾ ಇದ್ದಾರೆ. ಆಗ್ತಾ ಮುಂದೆ ಬರೋದಿನ ಎಲ್ಲರೂ ಒಗ್ಗಟ್ಟಾಗ್ತಾರೆ. ಮತ್ತು ಇವತ್ತು ನಮ್ಮ ಎಲ್ಲ ಫ್ರೆಂಡ್ ಸರ್ಕಲ್ನಲ್ಲಿರುವಂಥ ನಮ್ಮ ರ- ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ನಮ್ಮ ಮಂಜುನಾಥ್ ನಾಟೇಕರ್ ಅವರು, ಮತ್ತು ನಮ್ಮ ಜವಾಹರ್ ರಾಜ್ಯ ಅಧ್ಯಕ್ಷರಾದಂಥ ಬಸು ಗೌಡ್ರವರು, ಮತ್ತು ಲಕ್ಷ್ಮಣ, ಮತ್ತು ನಮ್ಮ ಮಂಜು ಹಳ್ಳೂರವರು, ಮತ್ತು ಯಾರಪ್ಪ ಸುಮಾರು ನನ್ನ ಬಳಗ ಇದೆ, ಶಿವಾನಂದ್ ಮಸೀಬ್ನಾಳ್ ಅವರು, ರಾಜೇಶ್ ಬಿರಾದರ್ ಅವರು, ಎಲ್ಲರೂ ನನ್ನೊಟ್ಟಿಗೆ ಯಾವಾಗಲೂ ನನ್ನ ಬಾಂಧವ್ಯದಲ್ಲಿ ಇದೇ ಥರ ಎಲ್ಲರದು ನನ್ನ ಮೇಲೆ ಆಶೀರ್ವಾದ ಇರಲಿ ಅಂತೇಳಿ ಎಲ್ಲರಲ್ಲಿ ನಾನು ಕಳೆ ಕಡೆಯಿಂದ ಕೇಳ್ಕೊತೇನೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಇವತ್ತ ಎಲ್ಲದಕ್ಕೂ ನಮ್ಮ ಮಾದೇವ ಅದನ್ರಿ. ಅಡಿಗೆ ಮಾಡಕ್ ಒಂದೇ ಮಾತಂದೆ, ಏನಿತ್ತು ಏನು ಕೆಲಸ ಕೊಡ್ಲಿ, ಆದ್ರೂ ಓಡ್ ಬಂದು ಎಲ್ಲ ಬಂದು ತಾ ಮಾಡತ್ತನ್ರಿ. ನಾವು ನಮ್ಮದು ಅಂತಲ್ಲ, ಅವ ಯಾವಾಗಲೂ ನಮ್ಮದಂತ ಸ್ವತಃ ಅಂತ ಕೆಲಸ ಮಾಡ್ದ. ಅದಕ್ಕೆ ನಮ್ಮ ಮಹಾದೇವ್ಗ ತುಂಬಾ thanks ಹೇಳಕ್ ಬಯಸ್ತೇನೆ ರೀ. ಹಾ, ಮತ್ತು ನಮ್ಮ ಎಲ್ ಜಿ ಎಮ್ ಅವರು ಅವರು ತುಂಬಾ ಬಿಜಿಲಿ ಕೆಲಸದಲ್ಲಿ ಇರ್ತಾರೆ ದಾದವ್ರು. ಆದ್ರೂ ಒಂದು ಮಾತಿಗೆ ಕರೆಗಳನ್ನ ಅವ್ರು ಓಡ್ ಬಂದು ಒಂದು ತಾಸು ನಮ್ಗೆ ಇದು ಮಾಡಿದ್ರು. ನಮ್ಮ ಬಸ್ಸು ಮುರೋಳಾರ್ ಅವ್ರು ಎಲ್ಲರೂ, ನಮ್ಮ ಶಿವಾನಂದ ತೆಲಿಗೆಯವ್ರು ಆಗ್ಬೋದು, ಆ, ದ್ಯಾಮಣ್ಣ ತೆಲಿಗೆಯವರು ಎಲ್ಲರೂ ನಮ್ಗೆ ಬಂದು ಸಹಕರಿಸಿದ್ದಾರೆ. ಅವರೆಲ್ಲರ ಆಶೀರ್ವಾದ ನನಗಿರ್ಲಿ, ದೇವರು ನನಗೆ ಸದಾ ಆಶೀರ್ವಾದ ಇರಲಿ ಅಂತ ಹೇಳಿ.
ಎಲ್ಲ ಇವತ್ತು ನಿನ್ನ ಬರ್ಡೇಗೆ ಎಲ್ಲ ಬಂದಿರುವಂತ ಎಲ್ಲರಿಗೂ ನಾವು ಧನ್ಯವಾದಗಳು.
ನಾನು ಇವತ್ತು ನನ್ನ ಬರ್ಡೇಗೆ ಬ ಬರ್ತಡೇಗೆ ಬಂದಂಥ ಎಲ್ಲ ನನ್ನ ಮಿತ್ರರಿಗೂ ಮತ್ತು ನನ್ನ ಹಿರಿಯರಿಗೂ ಮತ್ತು ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ಎಲ್ಲರಿಗೂ ನಾನು ಆ, ಚಿರಋಣಿಯಾಗಿರುತ್ತೇನೆ ಅಂತ ಹೇಳಿ ಬಯಸ್ತೇನೆ. ನಮಸ್ಕಾರ.
ಹಾ,
ಶ್ರೀ ಗುರು ಶಿವಶರಣ ಹಡಪದ ಅಪ್ಪಣ್ಣ ಸಮಾಜದ ರಾಜ್ಯಾಧ್ಯಕ್ಷರಾದಂಥ ಮಹೇಶನವರು ನಮ್ಮ ಸಹೋದರರು ಕೂಡ. ಅವರು ಇವತ್ತು ಬರ್ಡೇ.